ನಮಸ್ಕಾರ. ಇತ್ತೀಚೆಗೆ ನಮ್ಮ ನೆರೆಯ ಬಾಂಗ್ಲಾದೇಶದಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು, ದಂಗೆ ಎದ್ದಿರ್ತಕ್ಕಂಥ ಪ್ರಕರಣಗಳು, ಅಲ್ಲಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಶೇಖ್ ಹಸೀನಾ ಅವರ ವಿರುದ್ಧ ಅಲ್ಲಿನ ಜನರು ಕ್ಷುಲ್ಲಕ ಕಾರಣಗಳಿಗೆ ಸಿಡಿದೆದ್ದು ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಅಶಾಂತಿಯ ವಾತಾವರಣ, ಅದಕ್ಕೂ ಮುಂದಿನ ಭಾರತ ಭವಿಷ್ಯಕ್ಕೂ ದೊಡ್ಡದಾದಂಥ ಒಂದು ನಂಟು ತನ್ನಂತಾನೇ ಬೇಸತ್ಕೊಳ್ಳುತ್ತೆ. ಹೇಗೆ ಅಂತಂತಂದರೆ, ಈವರೆಗೆ ಭಾರತ ದೇಶದಲ್ಲಿ ಕನಿಷ್ಠ ಪಕ್ಷ ಮೂರು ಕೋಟಿಗೂ ಅಧಿಕವಾದಂಥ ಬಾಂಗ್ಲಾ ನುಸುಳುಕೋರರು ವಾಮ ಮಾರ್ಗದಲ್ಲಿ ನುಸುಳ್ಕೊಂಡು ಬಂದು ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ನೆಲೆಯೂರಿ ಭಾರತದ ಆಧಾರ್ ಕಾರ್ಡ್ಗಳನ್ನು, ಇಲ್ಲಿನ ಮತದಾರರ ಚೀಟಿಗಳನ್ನು, ಇಲ್ಲಿನ ಪಡಿತರ ಚೀಟಿಗಳನ್ನು ಮಾಡಿಸ್ಕೊಂಡು ಅವರು ಭಾರತದ ಪ್ರಜೆಗಳಾಗುವಂಥ ಕೆಲಸದಲ್ಲಿ ಬಹುತೇಕ ಯಶಸ್ವಿಯಾಗಿದೆ. ಇದರಿಂದ ಏನಾಗ್ತಾ ಇದೆ ಅಂತ ನೋಡಿದಾಗ, ನಾವೆಲ್ಲೋ ಕೇವಲ ಬಾಂಗ್ಲಾದೇಶದಲ್ಲಿ ನಡೀತಾ ಇರ್ತಕ್ಕಂಥ ಆಂತರಿಕ ಗಲಭೆ ಅಂತ ನೋಡಿದ್ರೆ ಅದು ನಿಜಕ್ಕೂ ನಮ್ಮಂಥ ಮೂರ್ಖರು ಯಾರೂ ಇರಲಿಕ್ಕಿಲ್ಲ. ಅದರ ಮೂಲಕ ಭಾರತ ದೇಶ ಮುಂದೆ ಅನುಭವಿಸಬೇಕಾಗಿರ್ತಕ್ಕಂಥ, ಅನುಭವಿಸಬಹುದಾದಂಥ ದಾರುಣ ಸ್ಥಿತಿಗಳ ಒಂದು ಮುನ್ನುಡಿ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಹೇಗೆ ಅಂತಂದರೆ, ಎರಡು ಸಾವಿರದ ಹದಿಮೂರರಲ್ಲಿ ನಾವು ಬೆಂಗಳೂರನ್ನ ಕೇಂದ್ರವನ್ನಾಗಿಟ್ಕೊಂಡು ನಾನು ಮತ್ತು ನಮ್ಮ ಸ್ನೇಹಿತರು ಸುಧೀರ್ ಶೆಟ್ಟಿ ಅಂತ ಒಬ್ಬರು, ಅವರು ಕೂಡ ಸಾಮಾಜಿಕ ಹೋರಾಟಗಾರರು, ಅವರ ಸಹಕಾರದಿಂದ ನಾಲ್ಕೈದು ಮಂದಿ ಮಾಧ್ಯಮಗಳ ಮಿತ್ರರ ಸಹಕಾರದಿಂದ ಬೆಂಗಳೂರಿನ Marathahalli junction, Jakkasandra junction, Munekoppalu, Kadubisanahalli, Kundlahalli gate, Devara Beesanahalli, Hulimavu ಈ ಈ ಭಾಗಗಳಲ್ಲಿ ಅಂತಂದರೆ ಜಕ್ಕಸಂದ್ರ ಜಂಕ್ಷನ್ನಿಂದ ಮಾರತ್ತಹಳ್ಳಿ ಜಂಕ್ಷನ್ ಹೊರಗಿನ ಈ ಒಂದು ಭಾಗಗಳಲ್ಲಿ ಅರವತ್ತೈದು ಸಾವಿರಕ್ಕೂ ಹೆಚ್ಚು ಬಾಂಗ್ಲಾ ನುಸುಳುಕೋರು ಸಣ್ಣ ಸಣ್ಣ ಗುಡಿಸಲುಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಒಂದು ಆಘಾತಕಾರಿ ಒಂದು ಸತ್ಯವನ್ನು ನಾವು ಕಂಡುಕೊಂಡು ಅಲ್ಲಿ ಸ್ಟಿಂಗ್ ಮಾಡಬೇಕು ಅಂತ ಹೇಳಿ ನಾವು ಅವ್ರನ್ನ ಹೇಗೆ ಬಂದರು, ಅವ್ರನ್ನ ಇಲ್ಲಿ ಬರಲಿಕ್ಕೆ ಕಾರಣ ಯಾರು ಎಲ್ಲ ತಿಳ್ಕೊಳ್ಬೇಕು ಅಂತ ಹೇಳಿ ಒಂದು ಸ್ಟಿಂಗ್ ಆಪ್ರೇಷನನ್ನು ಎರಡು ಸಾವಿರದ ಹದಿಮೂರರಲ್ಲಿ ನಾವು ಮಾಡಿದ್ವಿ. ನಮ್ಮ ನಂಬ್ಕೊಂಡು ಬಂದಿದ್ದಂಥ ಮಾಧ್ಯಮ ಮಿತ್ರರ ಒಂದು ರಕ್ಷಣೆಗೆ ಅಂತ ಹೇಳಿ ಆ ಭಾಗಗಳಲ್ಲಿ ನಮ್ಮ ಸ್ನೇಹಿತರನ್ನ ಒಂದು ನೂರಕ್ಕೂ ಹೆಚ್ಚು ನಮ್ಮ ಸ್ನೇಹಿತರನ್ನ ನಮ್ಮ ರಕ್ಷಣೆಗೆ ಅಂತ ನಿಯೋಜನೆ ಮಾಡಿಕೊಂಡು ನಾವು ಒಳಗೆ ಹೋಗಿ ಆಯ್ದ ಒಂದು ಹದಿನೈದು ಇಪ್ಪತ್ತು ಜನರಿಗೆ ನಾವು ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಹಣವನ್ನು ಕೊಟ್ಟು ಅವ್ರಿಗೆ ಗೊತ್ತಾಗದೇ ರೀತಿಯಲ್ಲಿ ಹಿಡನ್ ಕ್ಯಾಮ್ರಾಗಳ ಮೂಲಕ ಅವರು ಭಾರತಕ್ಕೆ ನುಸುಳ್ಕೊಂಬಂದಿದ್ದು ಹೇಗೆ, ಬರ್ಲಿಕ್ಕೆ ಸಹಾಯ ಮಾಡಿದವರು ಯಾರು, ಇಲ್ಲಿಗೆ ಅವರು ಬರಲಿಕ್ಕೆ ಕಾರಣಕರ್ತರು ಯಾರು, ಇಲ್ಲಿ ಅವರಿಗೆ ಬೇರೆ ಬೇರೆ ಭಾರತದ ನಾಗರಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಬಾಂಗ್ಲಾ ನುಸುಳುಕೋರಿಗೆ ಒದಗಿಸ್ಕೊಟ್ಟವ್ರು ಯಾರು, ಆ ದೇಶದ್ರೋಹಿಗಳು ಯಾರು ಅನ್ನೋ ಒಂದು ಸತ್ಯವನ್ನು ಕಂಡುಕೊಳ್ಳುವಂಥ ಕೆಲಸ ನಾವು ಮಾಡಿದಾಗ ಸ್ವತಃ ಆ ಬಾಂಗ್ಲಾ ನುಸುಳುಕೋರರೇ ಬಾಯ್ಬಿಟ್ಟಂಥ ಸತ್ಯ ನಮ್ಮನ್ನೆಲ್ಲ ದಿಗ್ಭ್ರಮೆಗೊಳಿಸಿತ್ತು. ಅವರು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸು ಸಂಜೆ ಹೊತ್ತು ಮೂರರಿಂದ ನಾಲ್ಕು ಗಂಟೆ ಒಳಗೆ ಶಿಫ್ಟ್ ಚೇಂಜ್ ಆಗೋ ಟೈಮ್ನಲ್ಲಿ ಆ ಬಾರ್ಡರ್ನಲ್ಲಿರ್ತಕ್ಕಂಥ ನಮ್ಮದೇ ಮಿಲಿಟರಿಯಲ್ಲಿರ್ತಕ್ಕಂಥ ಕೆಲವೊಂದಷ್ಟು ದೇಶದ್ರೋಹಿಗಳ ಸಹಕಾರ ಪಡೆದು ಅವರು ಅಲ್ಲಿಂದ ಒಂದು ಗಂಟೆ ಅವಧಿಯಲ್ಲಿ ಸುಮಾರು ಹತ್ತು ಕಿಲೋಮೀಟ್ರಷ್ಟು ದೂರ ಅವರು ಬಾಂಗ್ಲಾದ ಒಳಗೆ ನುಸುಳ್ಕೊಂಡು ಓಡ್ಕೊಂಡು ಬಂದ ನಂತರ ಅವರು ಭಾರತದಲ್ಲಿ ಸುರಕ್ಷಿತವಾಗಿ ತಲುಪ್ತಾರೆ. ಅದಾದ ನಂತರ ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ಅವರು ತಲುಪಿ ಅಲ್ಲಿ ಅವರು ಗುಂಪು ಗುಂಪಾಗಿ ಅವರು ವಾಸ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಾವು ಅವ್ರನ್ನ ಪ್ರಶ್ನೆ ಮಾಡಿದಾಗೆಲ್ಲ ನಿಮ್ಮ ಪ್ರಧಾನಮಂತ್ರಿ ಯಾರು ಅಂದರೆ ಶೇಖ್ ಹಸೀನಾ ಅಂತ ಹೇಳೋರು. ಆ ಸಂದರ್ಭದಲ್ಲಿ ಈ ದೇಶದ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿ ಮನಮೋಹನ್ ಸಿಂಗ್ ಅವರು ಕಾರ್ಯನಿರ್ವಹಿಸ್ತಾ ಇದ್ರು. ಅವರು ಸೇದೋದಕ್ಕೆ ಅಂತ ಹೇಳಿ ಅವ್ರು ಬಳಸ್ತಾ ಇದ್ದಂಥ ಸಿಗರೇಟ್ಗಳು ಕೂಡ ಬಾಂಗ್ಲಾದಿಂದ ಬಂದಂಥ ಸಿಗರೇಟ್ಗಳೇ ಆಗಿತ್ತು. ಅವರಿಗೆ ಆರೋಗ್ಯ ಕೈ ಕೊಟ್ಟಂಥ ಸಂದರ್ಭದಲ್ಲಿ ಯಾವುದೇ ಸಾ ಕಾರಣಕ್ಕೂ ಅವರು ನಮ್ಮ ವೈದ್ಯರನ್ನ ಸಂಪರ್ಕ ಮಾಡದೆ ಅವ್ರ ಜೊತೆಗೆ ಕರ್ಕೊಂಬಂದಿದ್ದಂಥ ಒಂದಷ್ಟು ಯುನಾನಿ ವೈದ್ಯರು ಅಂತ ಅವ್ರಿಗೆ ಅವರೇ ಹೇಳ್ಕೊಳ್ಳೋವಂಥ ಒಂದು ವೈದ್ಯರುಗಳು ಅಲ್ಲಿ ಟೇಬಲ್ಗಳನ್ನು ಹಾಕ್ಕೊಂಡು ಅಲ್ಲಿ ಕೆಲಸ ಮಾಡುವಂಥದ್ದು ಕೂಡ ನಾವು ನೋಡಿದ್ವಿ. ಹಗಲೊತ್ತೆಲ್ಲ ಅವರು ಮಲಗಿರ್ತಾ ಇದ್ರು. ಸಂಜೆ ಐದು ಗಂಟೆ ನಂತರ ಅವರು ಒಂದು ಬುಟ್ಟಿಯನ್ನು ಇಟ್ಕೊಂಡು ಸೈಕಲಲ್ಲಿ, ಮೂರು ಚಕ್ರದ ಸೈಕಲ್ಗಳಲ್ಲಿ ಚಿಂದಿ ಆಯುವಂಥ ಕೆಲಸಗಳಿಗೆ ಅವರು ಹೋಗುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಇವತ್ತು ಕೂಡ ಅದೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಂದು ವಿಷಯಗಳನ್ನ ನಾವು ಇದು ಮಾಡ್ಕೊಂಡ ನಂತರ ಅವರು ನಾವು ಅವ್ರ ಬಗ್ಗೆ ನಾವು ಅಧ್ಯಯನ ಮಾಡಿಕೊಂಡು ಹೋದ ಹೋದ ಹೋದಾಗೆ ಹೋದಾಗೆ ಬೆಂಗಳೂರಿನ ಬಹುತೇಕ ಶಾಪಿಂಗ್ ಮಾಲ್ಗಳು, ಅಪಾರ್ಟ್ಮೆಂಟ್ಗಳು, ಮಾಲ್ಸು ಮಲ್ಟಿಪ್ಲೆಕ್ಸ್ಗಳಲ್ಲಿ ಭದ್ರತಾ ಸಿಬ್ಬಂದಿಗಳಾಗಿ ಅಂದರೆ ಸೆಕ್ಯೂರಿಟಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವರೆಲ್ಲ ಈ ಬಾಂಗ್ಲಾ ನುಸುಳುಕೋರೆ ಅನ್ನೋ ಒಂದು ವಿಷಯ ಕೂಡ ನಮ್ಗೆ ಕಂಡುಕೊಂಡ್ವಿ. ಯಾತಕ್ಕೆ ಅಂತಂದರೆ ಸ್ಥಳೀಯರಾದರೆ ನಮ್ಮ ದೇಶಕ್ಕ ನಮ್ಮ ದೇಶದ ನಾಗರಿಕರಿಗಾದರೆ ಮಿನಿಮಮ್ ವೇಜಸ್ ಆ್ಯಕ್ಟ್ ಅಂದರೆ ಕನಿಷ್ಠ ವೇತನ ನಿಯಮದ ಪ್ರಕಾರ ಹದಿನೇಳು ಸಾವಿರದ ಐನೂರ ಅರವತ್ತು ರೂಪಾಯಿಗಳಷ್ಟು ಹಣವನ್ನು ಅವ್ರು ಕೊಡಬೇಕಾಗತ್ತೆ. ಅದ್ರ ಬದಲಾಗಿ ಬಾಂಗ್ಲಾ ನುಸುಳುಕೋರ್ಗೆ ಅವಕಾಶ ಮಾಡಿಕೊಟ್ರೆ ಅವರು ಆರೇಳು ಸಾವಿರ ರೂಪಾಯಿಗಳಿಗೆ ಆ ಕೆಲಸವನ್ನು ಮಾಡಲಿಕ್ಕೆ ಸಿದ್ಧರಾಗಿರ್ತಾರೆ. ಅಲ್ಲಿಗೆ ಆ ಮಾಲೀಕನಿಗೆ ಒಬ್ಬ ಕಾರ್ಮಿಕನಿಂದ ಒಬ್ಬ ಭದ್ರತಾ ಸಿಬ್ಬಂದಿಯಿಂದ ಕನಿಷ್ಠ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಅಷ್ಟು ಹಣ ಉಳಿತಾಯ ಆಗುತ್ತೆ ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಆ ಮಾಲ್ಸು ಮಲ್ಟಿಪ್ಲೆಕ್ಸು, ದೊಡ್ಡ ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸ್ಗಳಲ್ಲಿರ್ತಕ್ಕಂಥವ್ರು, ಅಪಾರ್ಟ್ಮೆಂಟ್ಗಳಲ್ಲಿರ್ತಕ್ಕಂಥ ಮಾಲೀಕರುಗಳೆಲ್ಲ ಕೇವಲ ಹಣ ಉಳಿಸ್ಕೊಳ್ಳೋಕ್ಕೋಸ್ಕರ ತಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ರೀತಿ ದೇಶದ್ರೋಹದ ಕಾರ್ಯಗಳಲ್ಲಿ ಅವರು ಭಾಗಿಯಾಗಿರುವಂಥದ್ದು. ಇವರಲ್ಲದೆ ಇವ್ರಿಗಿಂತಲೂ ನಾಲ್ಕೈದು ಪಟ್ಟು ಜನ ಕರ್ನಾಟಕದಲ್ಲಿ ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗು ಈ ಭಾಗಗಳಲ್ಲಿರ್ತಕ್ಕಂಥ ಕಾಫಿ ಎಸ್ಟೇಟ್ಗಳಲ್ಲಿ ಕಾರ್ಮಿಕರಾಗೋ ಕೆಲಸ ಸೇರ್ ಕೆಲಸಕ್ಕೆ ಸೇರ್ಕೊಂಡಿರ್ತಕ್ಕಂಥ ವಿಷಯಗಳು ಕೂಡ ನಮ್ಮ ಗಮನಕ್ಕೆ ಬಂತು. ಆ ಕಾಫಿ ಎಸ್ಟೇಟ್ಗಳಿಗೆ ನೌಕರರನ್ನು ಪೂರೈಕೆ ಮಾಡುವಂಥ ಮಧ್ಯವರ್ತಿಗಳು ಹಣವನ್ನು ಲಪ ಲಪಟಾಯಿಸೋಕ್ಕೋಸ್ಕರ ಇಲ್ಲಿನ ನೌಕರರಿಗೆ, ಸ್ಥಳೀಯ ನೌಕರಿಗಾದರೆ ಏಳ್ನೂರೈವತ್ತು ರೂಪಾಯಿಂದ ಒಂದು ಸಾವಿರ ರೂಪಾಯಿಗಳಷ್ಟು ಹಣವನ್ನು ಕೊಡಬೇಕಾಗಿರುವಂಥ ಪರಿಸ್ಥಿತಿಯ ಬದಲಾಗಿ ಈ ಬಾಂಗ್ಲಾ ನುಸುಳುಕೋರಿಗೆ ಊಟ ತಿಂಡಿ ಕೊಟ್ಟು ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟರೆ ಅವರು ಕೆಲಸ ಮಾಡೋದಕ್ಕೆ ಸಿದ್ಧರಾಗಿರುವಂಥ ಸ್ಥಿತಿಯನ್ನು ಕಂಡು ಇಂಥ ಬಾಂಗ್ಲಾ ನುಸುಳುಕೋರನ್ನ ಬಳಸ್ಕೊಂಡು ಇವತ್ತು ಆ ಮಧ್ಯವರ್ತಿಗಳು, ದೇಶದ್ರೋಹಿ ಮಧ್ಯವರ್ತಿಗಳು ಇವತ್ತು ಚಿಕ್ಕ ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಕೊಡಗು ಜಿಲ್ಲೆಗಳಲ್ಲಿರ್ತಕ್ಕಂಥ ಕಾಫಿ ಎಸ್ಟೇಟ್ಗಳಲ್ಲಿ ಬಾಂಗ್ಲಾ ನುಸುಳುಕೋರನ್ನ ಲಕ್ಷಾಂತರ ಪ್ರಮಾಣದಲ್ಲಿ ಕರ್ಕೊಂಬಂದಲ್ಲಿ ಬಿಟ್ಟು ಈ ದೇಶದ ಮುನ್ನುಡಿಯ ಮುಂದಿನ ಭವಿಷ್ಯಕ್ಕೆ ದೊಡ್ಡ ಮಾರಕವಾಗುವಂಥ ಕೆಲಸವನ್ನು ಅವ್ರು ಮಾಡಿರ್ತಕ್ಕಂಥದ್ದು ಎಸ್ಟೇಟ್ಗಳ ಮಾಲೀಕರು ಮತ್ತು ಮಧ್ಯವರ್ತಿಗಳು ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದಾದ ನಂತರ ಇನ್ನೊಂದು ಸರಿ ಎರಡು ಸಾವಿರದ ಹದಿನೇಳರಲ್ಲಿ ಇದೇ ನಾನು ಹೇಳ್ದಾಗೇನೆ ಕೆ ಆರ್ ಪುರಂ ಕೆರೆ, ಕಾಡ್ಬೀಸ್ನಹಳ್ಳಿ, ದೇವ್ರ ಬೀಸ್ನಹಳ್ಳಿ, ಮುನೇಕೊಪ್ಪಲು, ಹಾಗೆ ಮುನ್ನೇಕೊಳಲು, ಕುಂದ್ಲಹಳ್ಳಿ ಗೇಟು ಈ ಭಾಗಗಳಲ್ಲಿ ಇದ್ದಂಥ ಬಾಂಗ್ಲಾ ನುಸುಳುಕೋರನ್ನ ನಾವು ಮತ್ತೊಮ್ಮೆ ಹಿಡನ್ ಕ್ಯಾಮ್ರಾಗಳ ಮೂಲಕ ಸ್ಟಿಂಗ್ ಆಪರೇಷನ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಬಳಿ ನಮಗೆ ಆಘಾತ ಆಗುವಂಥ ವಿಷಯ ಅಂತಂದರೆ ಇಲ್ಲಿನ ಭಾರತದ ನಿವಾಸಿಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಯಾವ ಭಾರತೀಯ ನಾಗರಿಕರು ಪಡ್ಕೊಳ್ಬೇಕಾಗಿತ್ತು ಅಂತಹ ಮೂಲಭೂತ ಸೌಕರ್ಯಗಳು ಅಂತಂದರೆ ಬಡತನದ ರೇಖೆಗಿಂತಲೂ ಕೆಳಗೆ ವಾಸ ಮಾಡ್ತಾ ಇರ್ತಕ್ಕಂಥ ಕುಟುಂಬಗಳಿಗೆ ಬಿ ಪಿ ಎಲ್ ಕಾರ್ಡ್ಗಳು, ರೇಷನ್ ಕಾರ್ಡ್ಗಳು ಏನು ಕೊಡಬೇಕಾಗಿತ್ತು. ಈ ಎಲ್ಲ ಇಲ್ಲಿದ್ದಂಥ ಅರವತ್ತೈದು ಸಾವಿರ ಜನರು ಸುಮಾರು ಏನೋ ಒಂದು ಆರು ಸಾವಿರ ಏಳು ಸಾವಿರ ಕುಟುಂಬಗಳು ನೆಲೆಸಿದೆ. ಅಷ್ಟೋ ಮನೆಗಳಿಗೆ ಬಿ ಪಿ ಎಲ್ ಕಾರ್ಡ್ಗಳು ಸಿಕ್ಕಿತ್ತು. ಮತದಾರರ ಪಟ್ಟಿಯಲ್ಲಿ ಅವ್ರ ಹೆಸರಿತ್ತು, ಆಧಾರ್ ಕಾರ್ಡ್ಗಳು ಅವ್ರ ಹತ್ರ ಇತ್ತು. ಈ ದೇಶದ ನಮ್ಮ ದೇಶದ ನಾಗರಿಕರು ಕೊಡಬೇಕಾಗಿರ್ತಕ್ಕಂಥ ಆಧಾರ್ ಕಾರ್ಡ್ಗಳು ಅವ್ರಿಗಿರ್ಬೇಕಾಗಿತ್ತು. ಅದನ್ನೇ ಆಧರಿಸಿ ನಾವು ಮಹದೇವಪುರ ವಲಯದಲ್ಲಿರ್ತಕ್ಕಂಥ ಜಂಟಿ ಆಯುಕ್ತರ ಕಚೇರಿ ಮತ್ತು ಅಲ್ಲಿನ ಉಪ ಆಯುಕ್ತರು ಕಂದಾಯ ಅವರ ಕಚೇರಿಗೆ ನಾವು ದಿಢೀರಂತ ಭೇಟಿ ಕೊಟ್ಟಾಗ ಮೂಟೆ ಮೂಟೆಗಳಲ್ಲಿ ಫಾರಂ ನಂಬರ್ ಸಿಕ್ಸ್ ಅಂತಂದರೆ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡುವಂಥ ಫಾರಂ ಸುಮಾರು ಒಂಬತ್ತೂವರೆ ಸಾವಿರ ಫಾರಂಗಳು ಈ ಬಾಂಗ್ಲಾ ನುಸುಳುಕೋರಿಂದ ತುಂಬಿಸ್ಕೊಂಡಿದ್ದಂಥ ಫಾರಂಗಳು ನೇರವಾಗಿ ಸಿಕ್ಕಾಕೊಳ್ತು. ನಂದೇ ದೂರನ್ನು ಆಧರಿಸಿ ಅದನ್ನು ಒಂದು ತನಿಖೆಯನ್ನು ಕೂಡ ಮಾಡಿದ್ರು. ಇದಾದ ನಂತರ ಯಾಕೋ ಸ್ವರೂಪ ತುಂಬ ಗಂಭೀರದ್ದಾಗಿರುತ್ತೆ, ಮುಂದಿನ ಬೆಂಗಳೂರು ತುಂಬ ಅಪಾಯಕಾರಿಯಾಗಿರ್ತದೆ, ನಮ್ಮ ಮಕ್ಕಳ ಭವಿಷ್ಯ, ಮುಂದಿನ ಅದು ಅವರ ನಂತರದ ಭವಿಷ್ಯ ನಾವು ನೆನೆಸ್ಕೊಳ್ಳೋಕ್ಕೂ ಆಗದೆ ಇರೋ ಅಷ್ಟು ಪ್ರಮಾಣದಲ್ಲಿ ಭೀಕರವಾಗಿರುತ್ತೆ ನಾವು ಸತ್ಯ ಕಂಡುಕೊಂಡಂತ ನಾವು ಅವರ ಅಲ್ಲಿನ ಒಂದಷ್ಟು ಜನಪ್ರತಿನಿಧಿಗಳ ಮೇಲೆ ದೇಶದ್ರೋಹದ ದೂರುಗಳನ್ನು ದಾಖಲು ಮಾಡಿದ್ವಿ. ಮತ್ತು ಇಲ್ಲಿ ಮಾಡಿರ್ತಕ್ಕಂಥ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ, ಅಕ್ರಮಗಳ ಬಗ್ಗೆ ನಾವು ದೂರನ್ನು ಕೊಡುವಂಥ ಕೆಲಸವನ್ನು ಚುನಾವಣಾ ಆಯೋಗಕ್ಕೂ ದೂರನ್ನು ಕೊಟ್ಟಿದ್ವಿ. ಅದಾದ ನಂತರ ತನಿಖೆ ಮಾಡಿ ಸುಮಾರು ಮೂರು ಮೂರುವರೆ ಸಾವಿರ ಮಂದಿ ಬಾಂಗ್ಲಾ ನುಸುಳುಕೋರ ಹೆಸರುಗಳನ್ನು ಮತದಾರರ ಪಟ್ಟಿಯಿಂದ ತೆಗೆಯ ತೆಗೆಸೋದ್ರಲ್ಲಿ ನಾವು ಯಶಸ್ವಿಯಾದ್ವಿ. ಕೇಂದ್ರ ಸರ್ಕಾರಕ್ಕೆ ಈ ವಿಷಯವನ್ನು ನಾವು ದಾಖಲೆಗಳ ಸಹಿತ ಗಮನಕ್ಕೆ ತಂದು ಅವರು ಕೂಡ ಎಚ್ಚೆತ್ಕೊಂಡು ಇಲ್ಲಿನ ಒಂದಷ್ಟು ಬಾ ಬಾಂಗ್ಲಾ ನುಸುಳುಕೋರನ್ನ ವಾಪಸ್ ಅವರ ಸ್ಥಳಗಳಿಗೆ ಕಳಿಸುವಂಥ ಕೆಲಸವನ್ನು ಕೂಡ ಮಾಡಿದ್ವಿ. ನಾವು ಬೆಂಗಳೂರಿನ ನಾಗರಿಕರು ಅಥವಾ ಕನ್ನಡ ನಾಡಿನ ನಾಗರಿಕರು ಒಂದೂವರೆ ದಶಕದ ಹಿಂದೆ ನಡೀತಾ ಇದ್ದಂಥ ಅಪರಾಧ ಪ್ರಕರಣಗಳಿಗೂ ಒಂದೂವರೆ ದಶಕಗಳಿಂದ ಈಚೆಗೆ ನಡೀತಾ ಇರ್ತಕ್ಕಂಥ ಅಪರಾಧ ಪ್ರಕರಣಗಳ ಪ್ರಮಾಣಗಳ ಬಗ್ಗೆ ನೀವು ನೋಡಿದಾಗ ದೊಡ್ಡ ಅಜಗಜಾಂತರವಾದಂಥ ವ್ಯತ್ಯಾಸ ನಮಗೆ ನಮ್ಮ ಕಣ್ಣು ಮುಂದೆ ಅತ್ಯಂತ ಸ್ಪಷ್ಟವಾಗಿ ಗೋಚರಿಸುತ್ತೆ. ಅಪರಾಧ ಪ್ರಕರಣಗಳು ನಡೆಯುವಂಥ ರೀತಿ ಕೂಡ ಅತ್ಯಂತ ಭಯಾನಕವಾಗಿರುವಂಥದ್ದು. ಎರಡು ಉದಾಹರಣೆಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಕಳ್ಳತನ ಮಾಡುವಂಥ ಆ ಕಸುಬಿನಲ್ಲಿರ್ತಕ್ಕಂಥ ಆ ಜನರು, ಅಂದರೆ ಕಳ್ಳರು ಅಂತ ಏನು ಕರಿತೀವಿ, ಅವರು ಮನೆಗಳನ್ನು ಅಂಗಡಿಗಳನ್ನು ಕನ್ನ ಕೊರಿಲಿಕ್ಕೆ ಬಾಗಿಲು ಮುರಿಯುವಂಥದ್ದು, ಹಿಂಬಾಗಿಲು ಮುರಿಯುವಂಥದ್ದು, ಗೋಡೆಗಳನ್ನು ಕೊರೆದು ಬರುವಂಥದ್ದು, ಈ ಥರದ್ದೆಲ್ಲ ನಾವು ನೋಡಿರೋಂಥದ್ದು ಅದು ಸಾಮಾನ್ಯ. ಆದರೆ ಬೆಂಗಳೂರಿನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೆ ಆರ್ ಪುರಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಮನೆಯನ್ನು ಹ್ಯಾಂಡ್ ಬಾಂಬ್ ಹಾಕೋದ್ರ ಮೂಲಕ ಒಂದು ಆ ಕೃತ್ಯವನ್ನು, ಕುಕೃತ್ಯವನ್ನು ಎಸಗಿದ್ದಂಥ ಪ್ರಕರಣ ಎರಡು ಸಾವಿರದ ಹದಿನಾರರಲ್ಲಿ ನಡೆದಿತ್ತು. ಅದನ್ನು ಪತ್ತೆ ಹಚ್ಚಿದಂಥ ಪೊಲೀಸ್ ಅವರಿಗೆ ಸಿಕ್ಬಿದ್ದಂಥವ್ರು ಯಥಾ ಪ್ರಕಾರ ಇದೇ ಬಾಂಗ್ಲಾ ನುಸುಳುಕೋರು. ಇದೇ ಜೆ ಪಿ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಜ್ಯುವೆಲರಿ ಶಾಪನ್ನು ಕಳ್ತನ ಮಾಡುವಂಥ ಒಂದು ಪ್ರಕರಣ ನಡೆದಿರುತ್ತೆ. ಇಲ್ಲಿ ತನಕ ಬೆಂಗಳೂರಿನ ಪೊಲೀಸರು ಯಾರು ಆ ರೀತಿಯ ಕಳ್ಳತನವನ್ನು ಪ್ರತ್ಯಕ್ಷವಾಗಿ ಕಂಡಿರಲಿಲ್ಲ. ಹೇಗೆ ಅಂತಂದರೆ, ಸುಮಾರು ಮುನ್ನೂರು ಅಡಿಗಳಷ್ಟು ಉದ್ದ ಕನ್ನ ಕೊರೆದು ಮೋರಿ ಒಳಗೆ ಬಂದು, ರಾಜ ಸಣ್ಣ ಮೋರಿ, ರಾಜಕಾಲುವೆ ಅಲ್ಲ, ಸಣ್ಣ ಮೋರಿ ಅದು, ಆ ಎರಡು ಅಡಿ ಅಗಲದ ಚರಂಡಿ ಒಳಗೆ ಬಂದು ಮುನ್ನೂರು ಅಡಿಗಳಷ್ಟು ದೂರ ತೆವಳ್ಕೊಂಬಂದು ಅಲ್ಲಿಂದ ಸುಮಾರು ನೂರು ನೂರು ನೂರಿಪ್ಪತ್ತು ಅಡಿ ಉದ್ದದ ನೆಲವನ್ನು ಕೊರೆದು ಅದರ ಮೂಲಕ ಒಳಗಡೆ ಆ ಆ ನೆಲವನ್ನು ಬಗೆದು ಆ ಅಂಗಡಿ ಒಳಗೆ ಬಂದು ಎಲ್ಲ ಅಲ್ಲಿ ಆ ಅಂಗಡಿಲಿದ್ದಂಥ ಕೋಟ್ಯಾಂತರ ರೂಪಾಯಿ ಪ್ರಮಾಣದ ಜ್ಯುವೆಲರಿಗಳನ್ನು, ಅಂತಂದರೆ ಚಿನ್ನಾಭರಣಗಳನ್ನು ಹೊತ್ತೊಯ್ದಂಥ ಪ್ರಕರಣ ನಡೆದಿತ್ತು. ಅವ್ರನ್ನ ಕೂಡ ತುಂಬ ತುಂಬ ಬೇಗ ನಮ್ಮ ಜೆ ಪಿ ನಗರದ ಪೊಲೀಸರು ಬಂಧಿಸ್ತಾರೆ. ಅವರು ಕೂಡ ಈ ರೀತಿಯ ಕಳ್ತನ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋ ರೀತಿಯಲ್ಲಿ ದಿಗ್ಭ್ರಮೆ ಆಗಿದ್ದಂಥ ಪೊಲೀಸ್ ಇಲಾಖೆ ಆ ನಂತರ ಸ್ವಲ್ಪ ಎಚ್ಚೆತ್ಕೊಳ್ಳುವಂಥ ಕೆಲಸವನ್ನು ಮಾಡ್ತು. ಈ ರೀತಿ ದೊಡ್ಡ ಮಟ್ಟದ ಅಪರಾಧ ಪ್ರಕರಣಗಳು ಈ ಬಾಂಗ್ಲಾ ನುಸುಳುಕೋರರಿಂದ ಆಗ್ತಾ ಇರ್ತಕ್ಕಂಥದ್ದು. ಅವರು ಎಲ್ಲೆಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಲ್ಲಿಂದ ಒಂದು ಏಳೆಂಟು ಕಿಲೋಮೀಟರ್ ವ್ಯಾಪ್ತಿಯ ಪ್ರದೇಶಗಳಲ್ಲಿ ಹೆಚ್ಚು ಅಪರಾಧ ಪ್ರಕರಣಗಳು ನಡೀತಾ ಇರ್ತಕ್ಕಂಥದ್ದು. ಅದು ನಾವು ಅತ್ಯಂತ ಸ್ಪಷ್ಟವಾಗಿ ಗಮನಿಸ್ಬೋದಾಗಿರ್ತಕ್ಕಂಥ ವಿಷಯ. ಇದು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಅಂತಂದರೆ, ಈಗಿನ ಅಸ್ಸಾಂ ರಾಜ್ಯ ಇನ್ನು ಕೆಲವೇ ವರ್ಷಗಳಲ್ಲಿ ಸಂಪೂರ್ಣ ಬಾಂಗ್ಲಾ ನುಸುಳುಕೋರಿಂದ ತುಂಬಿರ್ತಕ್ಕಂಥ ರಾಜ್ಯ ಆಗ್ತದೆ. ಈಗಾಗಲೇ ಪಶ್ಚಿಮ ಬಂಗಾಳ ಪ್ರತಿನಿತ್ಯ ಹಿಂದೂ ಕಾರ್ಯಕರ್ತರ ಹತ್ಯೆ, ಅವರ ಭೀಕರವಾದಂಥ ಹಲ್ಲೆ ಪ್ರಕರಣಗಳ ಮೇಲೆ ನಡೀತಾ ಇರ್ತಕ್ಕಂಥದ್ದು, ಇದರಲ್ಲೆಲ್ಲ ಭಾಗಿಯಾಗ್ತಾ ಇರ್ತಕ್ಕಂಥವರು ನೇರವಾಗಿ ಬಾಂಗ್ಲಾದಿಂದ ನುಸುಳ್ಕೊಂಡು ಬಂದಿರತಕ್ಕಂಥ ಬಾಂಗ್ಲಾ ನುಸುಳುಕೋರರು. ಈಗಾಗಲೇ ಪಶ್ಚಿಮ ಬಂಗಾಳ ವ್ಯಾಪಕ ಪ್ರಮಾಣದಲ್ಲಿ ಅಲ್ಲಿ ಬಾಂಗ್ಲಾ ನುಸುಳುಕೋರು ಮತ್ತು ಮಯನ್ಮಾರ್ನಿಂದ ಬಂದಿರತಕ್ಕಂಥ ರೋಹಿಂಗ್ಯಾಗಳು, ಅಲ್ಲಿನ ಮೂಲ ನಿವಾಸಿಗಳಾಗಿರ್ತಕ್ಕಂಥ ಬಂಗಾಳಿ ಹಿಂದೂಗಳಿಗಿಂತಲೂ ಎರಡು ಪಟ್ಟು ಜಾಸ್ತಿ ಜನಸಂಖ್ಯೆ ಆಗಿರ್ತಕ್ಕಂಥದ್ದು ನೋಡಿದಾಗ, ಮುಂದೆ ಪಶ್ಚಿಮ ಬಂಗಾಳವನ್ನು ಕೂಡ ನಾವು ಕಳ್ಕೊಳ್ಳುವಂಥ ಸ್ಥಿತಿ ತುಂಬ ಹತ್ತಿರದಲ್ಲಿದ್ದೇವೆ. ಅಸ್ಸಾಂ ರಾಜ್ಯವನ್ನು ಕಳ್ಕೊಳ್ಳುವಂಥ ದಿನಗಳು ಕೂಡ ತುಂಬ ಹತ್ತಿರದಲ್ಲಿದೆ. ಅದೇ ರೀತಿ ಕೇರಳ ರಾಜ್ಯ ಕೂಡ ನಮ್ಮ ಕಣ್ಮುಂದೆ ಇದೆ. ದಕ್ಷಿಣ ಭಾರತದಲ್ಲಿ ಸಂಪೂರ್ಣ ಅಲ್ಪಸಂಖ್ಯಾತಮಯ ಆಗುವಂಥ ಮೊಟ್ಟ ಮೊದಲ ರಾಜ್ಯ ಕೇರಳ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇದಕ್ಕೆ ನಾವು ಈಗಲೇ ತಯಾರಿ ಮಾಡಿಕೊಂಡು ಪ್ರತಿಯೊಬ್ಬ ಭಾರತೀಯ ನಾಗರಿಕನ, ಕನ್ನಡ ನಾಡಿನ ನಾಗರಿಕನ, ಬೆಂಗಳೂರು ಮಹಾನಗರದ ನಾಗರಿಕನ ಪರಮ ಕರ್ತವ್ಯ, ಮೊದಲ ಆದ್ಯತೆಯ ಕರ್ತವ್ಯ ಅಂತಂದರೆ ಈ ಬಾಂಗ್ಲಾ ನುಸುಳುಕೋರರು ಎಲ್ಲೆಲ್ಲಿ ಕಾಣಿಸ್ತಾರೆ ಅದರ ಬಗ್ಗೆ ರಕ್ಷಣಾ ಇಲಾಖೆಗೆ, ಕೇವಲ ಸ್ಥಳೀಯ ಪೊಲೀಸ್ ಇಲಾಖೆಗೆ ಮಾತ್ರ ಅಲ್ಲ, ರಕ್ಷಣಾ ಇಲಾಖೆಗೆ ಕೂಡ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಅದರ ಬಗ್ಗೆ ಎಚ್ಚರಿಕೆ ವಹಿಸುವಂಥ ಕೆಲಸವನ್ನು ಮಾಡಿದಾಗ ನಮ್ಮ ನಮಗಿರ್ತಕ್ಕಂಥ ಹಕ್ಕನ್ನು ನಾವು ಕಾಯ್ಕೊಳ್ಳೋದ್ರ ಜೊತೆಗೆ ಅದನ್ನು ಪ್ರದರ್ಶನ ಮಾಡುವಂಥ ದಿಟ್ಟತನ ಮೆರಿಬೇಕು. ಹಾಗೆ ಅದರ ವಿರುದ್ಧ ಹೋರಾಡುವಂಥ ಒಂದು ಛಲಗಾರಿಕೆಯನ್ನು ನಾವು ಪ್ರದರ್ಶನ ಮಾಡಿದಾಗ ಒಂದಷ್ಟು ಪ್ರಮಾಣದಲ್ಲಿ ನಾವು ಇದನ್ನು ಮುಂದೆ ಆಗ್ಬೋದಾದ ಆಗ್ಬೋದಾದಂಥ ಅನಾಹುತಗಳನ್ನು ತಡೆಗಟ್ಟೋದ್ರಲ್ಲಿ ನಾವು ಕೂಡ ಸ್ವಲ್ಪ ಯಶಸ್ವಿ ಆಗ್ತೀವಿ. ಏನಾಗತ್ತೆ ಅಂತಂತಂದರೆ, ಈಗಾಗಲೇ ಬಾಂಗ್ಲಾದಲ್ಲಿ, ಪಾಕಿಸ್ತಾನದಲ್ಲಿ ಒಂದೊತ್ತಿನ ಊಟಕ್ಕೂ ಗತಿ ಇಲ್ಲದೆ ಇರೋಷ್ಟು ಮಟ್ಟಕ್ಕೆ ಆರ್ಥಿಕವಾಗಿ ಹದಗೆಟ್ಟಿರ್ತಕ್ಕಂಥ ದೇಶಗಳಲ್ಲಿ ಸಹಜವಾಗಿಯೇ ಈ ಬಾಂಗ್ಲಾ ನುಸುಳುಕೋರು ಭಾರತದತ್ತ ಅವರು ಅವರ ಗಮನ ಇಟ್ಕೊಂಡು ಇಲ್ಲಿ ಅಕ್ರಮವಾಗಿ ನಮ್ಮಲ್ಲಿರ್ತಕ್ಕಂಥ ನಮ್ಮ ವ್ಯವಸ್ಥೆಯ ಲೋಪದೋಷಗಳನ್ನು, ಸಣ್ಣ ಪುಟ್ಟ ಲೋಪದೋಷಗಳನ್ನು ಅವರು ಉಪಯೋಗಿಸ್ಕೊಂಡು ಇಲ್ಲಿ ಅವರು ಬಂದು ನೆಲೆಸ್ತಾ ಇರ್ತಕ್ಕಂಥದ್ದು. ಆ ಮೂಲಕ ಮುಂದೆ ತುಂಬ ದೊಡ್ಡ ಮಟ್ಟದಲ್ಲಿ ಅನಾಹುತಗಳಾಗತ್ತೆ. ಉದಾಹರಣೆಗೆ, ಯಾವ ನಾನು ಈಗಾಗಲೇ ಹೇಳಿದಾಗೆ ಜಂಕ್ಷನ್ ಜಕ್ಸಂದ್ರ ಜಂಕ್ಷನ್ನಿಂದ ಮಾರತ್ತಹಳ್ಳಿ ಜಂಕ್ಷನ್ವರೆಗಿನ ಏಳು ಪ್ರದೇಶಗಳಲ್ಲಿ ಆ ಮುನ್ನೇಕೊಳಲು, ಕುಂದ್ರಳ್ಳಿ ಗೇಟು, ಕಾಡುಬೀಸ್ನಳ್ಳಿ, ದೇವ್ರ ಬೀಸ್ನಳ್ಳಿ, ಇದೆಲ್ಲ ಕೆ ಆರ್ ಪುರಂ ಕೆರೆ, ಇಲ್ಲಿರ್ತಕ್ಕಂಥ ಮತ್ತು ಚಿಕ್ಕಬೇಗೂರು ಪ್ರದೇಶದಲ್ಲಿರ್ತಕ್ಕಂಥ ನೀವು ಅಲ್ಪ ಈ ಬಾಂಗ್ಲಾ ನುಸುಳುಕೋರನ್ನ ನೋಡಿದಾಗ ಕನಿಷ್ಠ ಮೂರು ಮಂದಿ ಬಿ ಬಿ ಎಂ ಪಿ ಸದಸ್ಯರು ಅವರಿಂದ ಆಯ್ಕೆಯಾಗಿ ಬರಲಿಕ್ಕೆ ಅವಕಾಶ ಇದೆ. ಅದನ್ನು ನಾವು ಗಮನಿಸಬೇಕು. ಹಾಗಾಗಿ ಆ ಬಾಂಗ್ಲಾ ನುಸುಳುಕೋರು ಒಂದು ವೇಳೆ ಈಗಾಗಲೇ ಅವರು ಪಡ್ಕೊ ಕಾನೂನು ಬಾಹಿರವಾಗಿ ವಾಮ ಮಾರ್ಗದಲ್ಲಿ ನಮ್ಮಲ್ಲಿರ್ತಕ್ಕಂಥ ಭ್ರಷ್ಟ ವ್ಯವಸ್ಥೆಯ ಮೂಲಕ ಅವ್ರು ಪಡ್ಕೊಂಡಿರ್ತಕ್ಕಂಥ ಮತದಾರರ ಚೀಟಿ, Aadhaar card, ration ration card, ಪಡಿತರ ಚೀಟಿಗಳು ಇದನ್ನು ಬಳಸ್ಕೊಂಡು ಅವರು ನೂರಕ್ಕೆ ನೂರು ಚುನಾವಣೆ ನಿಲ್ಲಲಿಕ್ಕೆ, ಯಾಕಂದರೆ ಅವರಿಗಾಗಲೇ ಕಾನೂನು ರೀತಿಯಲ್ಲಿ ಭಾರತದ ಪ್ರಜೆಗಳಾಗ್ಬಿಟ್ಟಿದ್ದಾರೆ. ಆ ಆದ ಸಂದರ್ಭ ಸಂದರ್ಭದಲ್ಲಿ ಈ ಬಾಂಗ್ಲಾ ನುಸುಳುಕೋರನ್ನ ನಮ್ಮ ಜನಪ್ರತಿನಿಧಿಗಳಾಗಿ ನೋಡಬೇಕಾಗಿರ್ತಕ್ಕಂಥ ದೌರ್ಭಾಗ್ಯ ಮತ್ತು ಆ ಮೂಲಕ ಮುಂದೆ ನಡಿಬೋದಾಗಿರ್ತಕ್ಕಂಥ ಮುಂದಿನ ಭಾರತದ ಸ್ಥಿತಿಗತಿಗಳು, ಬೆಂಗಳೂರಿನ ಸ್ಥಿತಿಗತಿಗಳು, ಕರ್ನಾಟಕದ ಸ್ಥಿತಿಗತಿಗಳ ಬಗ್ಗೆ ನಾವು ಅರ್ಥ ಮಾಡ್ಕೋಬೋದು.
ಈ ದೇಶದ ಲೋಕಸಭೆಯನ್ನು ಪ್ರತಿನಿಧಿಸುವಂಥ ಲೋಕಸಭಾ ಸದಸ್ಯನನ್ನು ಆಯ್ಕೆ ಮಾಡುವಂಥ ಹಕ್ಕನ್ನು ಈಗಾಗಲೇ ಬಾಂಗ್ಲಾ ನುಸುಳುಕೋರರು ಪಡ್ಕೊಂಡ್ಬಿಟ್ಟಿದ್ದಾರೆ. ಈ ರಾಜ್ಯದ ವಿಧಾನಸಭೆಯನ್ನು ಪ್ರವೇಶ ಮಾಡುವಂಥ ವಿಧಾನಸಭಾ ಸದಸ್ಯರ ಆಯ್ಕೆಯ ಆಯ್ಕೆ ಮಾಡುವಂಥ ಹಕ್ಕನ್ನು ಕೂಡ ಅವರು ಪಡ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ಬಿ ಬಿ ಎಂ ಪಿ ಸೇರಿದಾಗೆ ಎಲ್ಲ ಸ್ಥಳೀಯ ಸಂಸ್ಥೆಗಳ ಸದಸ್ಯರ ಆಯ್ಕೆಯ ಹಕ್ಕನ್ನು ಕೂಡ ಅವರು ಪಡ್ಕೊಳ್ಳೋದ್ರ ಮೂಲಕ ಅವರು ಮತ ಚಲಾಯಿಸುವಂಥ ನಾಯಕರು ನಮ್ಮ ನಮ್ಮನ್ನು ಆಳುವಂಥ ನಮ್ಮ ಜನಪ್ರತಿನಿಧಿಗಳಾಗಿ ಪಾಲಿಕೆ ಸದಸ್ಯರು, ವಿಧಾನಸಭಾ ಸದಸ್ಯರು, ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ಬರುವಂಥ ಅದು ಈಗಾಗಲೇ ನಡ್ಕೊಂಡ್ ಬಂದ್ಬಿಟ್ಟಿದೆ. ಸಹಜವಾಗಿಯೇ ಇವರು ಮತದಾನದ ಮೂಲಕ ಗೆದ್ದು ಬರುವಂಥ ಜನಪ್ರತಿನಿಧಿಗಳು ಅವರ ರಾಜಕೀಯ ದುರುದ್ದೇಶಕ್ಕಾಗಿ ಇವರನ್ನ ಬಳಸ್ಕೊಂಡು ಅವರ ರಾಜಕೀಯ ಉನ್ನತಿಯನ್ನು ಪಡ್ಕೊಳ್ಳುವಂಥ ಒಂದು ಹುನ್ನಾರ ನಡೆಸ್ತಾ ಇದ್ದಾರೆ. ಆದರೆ ಅವರಿಗೆ ಗೊತ್ತಿಲ್ಲದಾಗೆ ಅಂತಹ ಜನಪ್ರತಿನಿಧಿಗಳು ಕೂಡ ಅವರ ಮುಂದಿನ ಪೀಳಿಗೆಯ ಭವಿಷ್ಯವನ್ನು ಮರೆಸಿದ್ದಾರೆ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ನಾವು ಎರಡು ಸಾವಿರದ ಹದಿಮೂರಲ್ಲಿ ಒಂದು ದೂರನ್ನು ಕೊಟ್ಟಿದ್ವಿ D G P, director general of police, police ಮಹಾನಿರ್ದೇಶಕರಿಗೆ. ಹಾಗೆ ಎರಡು ಸಾವಿರದ ಹದಿನೇಳರಲ್ಲಿ ಚುನಾವಣಾ ಆಯೋಗಕ್ಕೂ ಕೊಟ್ಟಿದ್ವಿ, ಬಿ ಬಿ ಎಂ ಪಿ ಆಯುಕ್ತರಿಗೂ ಕೊಟ್ಟಿದ್ವಿ, ಹಾಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ವಿ, ಹಾಗೆ ಪೊಲೀಸ್ ಮಹಾನಿರ್ದೇಶಕರಿಗೂ ಮತ್ತು ಪೊಲೀಸ್ ಆಯುಕ್ತರಿಗೂ ಕೂಡ ಇದನ್ನು ಲಿಖಿತವಾದಂಥ ದಾಖಲೆಗಳ ಸಹಿತ ದೂರನ್ನು ಕೊಟ್ಟಿದ್ವಿ. ಹಾಗೆ ಗೃಹ ಸಚಿವಾಲಯಕ್ಕೆ, ಕೇಂದ್ರ ಸರ್ಕಾರದ ಗೃಹ ಸಚಿವಾಲಯಕ್ಕೆ ಕೂಡ ಇದನ್ನು ದಾಖಲೆಗಳನ್ನು ನಾವು ಒದಗಿಸಿದ್ವಿ. ಈ ರೀತಿ ನಾವು ಇಂಥ ಎಲ್ಲ ವಿಷಯಗಳನ್ನು ದಾಖಲೆಗಳ ಸಹಿತ ಕೇಂದ್ರದ ನಮ್ಮ ಪ್ರಧಾನಮಂತ್ರಿಗಳಿಗೆ, ಅವರ ಕಚೇರಿಗೆ, ಹಾಗೆ ಗೃಹ ಸಚಿವಾಲಯಕ್ಕೆ ಎಲ್ಲ ಕಳಿಸ್ಕೊಟ್ಟ ನಂತರ ಖುದ್ದು ಪ್ರಧಾನಮಂತ್ರಿಗಳೇ ನಮಗೆ ಒಂದು ಪ್ರಶಂಸನಾ ಪತ್ರವನ್ನು ಕೂಡ ಕಳಿಸುವಂಥ ಕೆಲಸವನ್ನು ಮಾಡಿದರು. ಅದು ದೊಡ್ಡ ವಿಷಯ ಅಲ್ಲ, ಯಾಕಂದರೆ ಅದು ನಮ್ಮ ಕರ್ತವ್ಯ ಆಗಿತ್ತು. ಹಾಗಾಗಿ ನಾವು ಆ ಒಂದು ಜೀವದ ಹಂಗನ್ನು ತೊರೆದು ಆ ಒಂದು ಕೆಲಸವನ್ನು ಮಾಡುವಂಥದ್ರಲ್ಲಿ ಆ ಸ್ಟಿಂಗ್ ಆಪರೇಷನ್ ಮಾಡಿ ಅವರು ಹೇಗೆ ನುಸುಳ್ಕೊಂಬಂದರು, ಹೇಗೆ ಇಲ್ಲಿಗೆ ಬಂದು ನಮ್ಮ ರಾಜ್ಯಕ್ಕೆ ಹೇಗೆ ಬಂದಿದ್ದಾರೆ, ಅಲ್ಲಿ ಬರೋದಕ್ಕೆ ಕಾರಣಕರ್ತರು ಯಾರು, ಮತ್ತು ಯಾರು ಅವರಿಗೆ ರೇಷನ್ ಕಾರ್ಡ್ಗಳನ್ನು ಮಾಡಿಕೊಟ್ರು, ಯಾರು ಆಧಾರ್ ಕಾರ್ಡ್ಗಳನ್ನು ಮಾಡಿಕೊಟ್ರು, ಮತದಾರರ ಪಟ್ಟಿಯಲ್ಲಿ ಅವ್ರನ್ನ ಸೇರಿಸ್ಕೊಟ್ರು, ವೋಟರ್ಸ್ I D card ಮಾಡಿಸ್ಕೊಟ್ಟವ್ರು ಯಾರು ಅನ್ನೋದನ್ನ ಅವ್ರ ಬಾಯಿಂದನೇ ನಾವು ಅತ್ಯಂತ ಸ್ಪಷ್ಟವಾಗಿ ಬಾಯಿ ಬಿಡಿಸುವಂಥ ಕೆಲಸ ಯಶಸ್ವಿಯಾಗಿ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಬೆಂಗಳೂರಿನ ನಾಗರಿಕರ, ಕರ್ನಾಟಕ ರಾಜ್ಯದ ನಾಗರಿಕರ, ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ತಮ್ಮ ಸುತ್ತಮುತ್ತಲು ಪ್ರದೇಶಗಳಲ್ಲಿ ಈ ರೀತಿಯ ನುಸುಳುಕೋರರು ವಾಸ ಮಾಡೋದು ಕಂಡು ಬಂದರೆ ಕೂಡಲೇ ಕೇಂದ್ರದ ಗೃಹ ಇಲಾಖೆ ಮತ್ತು ಸ್ಥಳೀಯ ಪೊಲೀಸ್ ಇಲಾಖೆಗಳ ಗಮನಕ್ಕೆ ತಗೊಂಬಂದು, ಕೇವಲ ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲಿ ನೀವು ದೂರು ಕೊಡೋದ್ರಲ್ಲಿ ಯಾವುದೇ ಫಲ ಸಿಕ್ಕೋದಿಲ್ಲ. ಯಾಕೆ ಅಂತಂದರೆ ಸಹಜವಾಗಿಯೇ ಆ ಸ್ಥಳೀಯ ಶಾಸಕರು ಮತ್ತು ಸಂಸದರು ಅವರ ಮೇಲೆ ಪ್ರಭಾವ ಬೀರೋದ್ರಿಂದ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಪೊಲೀಸ್ ಆಯುಕ್ತರಿಗೆ ದೂರನ್ನು ಕೊಡೋದ್ರ ಮೂಲಕ ನೀವು ಒಂದು ವೇಳೆ ನೀವು ನೇರವಾಗಿ ನಿಮ್ಮ ಹೆಸರನ್ನು, ನಿಮ್ಮ ವಿಳಾಸವನ್ನು ತಿಳಿಸಿ ದೂರನ್ನು ಕೊಡಲಿಕ್ಕೆ ನಿಮಗೆ ಅಂಜಿಕೆ ಇದ್ದರೆ ನೀವು ಆ ಮೂಕರ್ಜಿಗಳನ್ನು ಬರೆಯೋದ್ರ ಮೂಲಕ ಆ ಫೋಟೋಗಳನ್ನು, ವಿಡಿಯೋಗಳನ್ನು ವಿಡಿಯೋ ಸಿ ಡಿಗಳಲ್ಲಿ, ಪೆನ್ ಡ್ರೈವ್ಗಳಲ್ಲಿ ಅದನ್ನು ಚಿತ್ರೀಕರಿಸಿ ಅದನ್ನು ಕೊಡುವಂಥ ಕೆಲಸವನ್ನು ಮಾಡಿದಾಗ ಎಲ್ಲ ಒಂದು ಕಡೆ ನೀವು ಭಾರತದ ನಾಗರಿಕರಾಗಿ ಮುಂದಿನ ಅನಾಹುತವನ್ನು ತಪ್ಪಿಸ್ಲಿಕ್ಕೆ ನಿಮ್ಮದು ಕೂಡ ಒಂದು ಸಣ್ಣ ಕೊಡುಗೆಯನ್ನು, ಸಣ್ಣ ಪ್ರಯತ್ನವನ್ನು ಮಾಡಿದಾಗತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಎಚ್ಚೆತ್ಕೊಂಡು, ವಿಶೇಷವಾಗಿ ಬೆಂಗಳೂರು ಮಹಾನಗರದ ನಾಗರಿಕರು, ಕನ್ನಡ ನಾಡಿನ ನಾಗರಿಕರು ಎಚ್ಚೆತ್ಕೊಂಡು ಯಾವುದೇ ಕಾರಣಕ್ಕೂ ಬಾಂಗ್ಲಾ ನುಸುಳುಕೋರು, ರೋಹಿಂಗ್ಯಾಗಳು ನಮ್ಮ ಜನಪ್ರತಿನಿಧಿಗಳಾಗೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತು ನಮ್ಮ ನಾಗರಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಅವ್ರು ಪಡ್ಕೊಂಡಿದ್ದಾರೆ, ಅದನ್ನು ತಡೆ ಹಿಡಿಯುವಂಥ ಕೆಲಸ ಮತ್ತು ಅದನ್ನು ವಾಪಸ್ಸು ಪಡ್ಕೊಳ್ಳ ಪಡ್ಕೊಳ್ಳೋಕ್ಕೆ ಸರ್ಕಾರಕ್ಕೆ ಮತ್ತು ಸ್ಥಳೀಯ ಸಂಸ್ಥೆಗಳು ಒತ್ತಡ ಹೇರುವಂಥ ಕೆಲಸವನ್ನು ವ್ಯಾಪಕ ಪ್ರಮಾಣದಲ್ಲಿ ವಿಶೇಷವಾಗಿ ಎಲ್ಲ ಇವತ್ತು ವಿದ್ಯುನ್ಮಾನ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮಕ್ಕಿಂತ ಹೆಚ್ಚು ಪರಿಣಾಮಕಾರಿಯಾಗಿರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣಗಳು. ಆ ಸಾಮಾಜಿಕ ಜಾಲತಾಣಗಳ ಮೂಲಕ ಸಂಬಂಧಪಟ್ಟವ್ರನ್ನ ತಲುಪೋದಕ್ಕೆ ತುಂಬ ಸುಲಭವಾಗಿರ್ತಕ್ಕಂಥ ಈ ಒಂದು ಆಧುನಿಕ ಯುಗದಲ್ಲಿ ನೀವು ಆ ಮೂಲಕ ನಿಮ್ಮ ಪ್ರಯತ್ನಗಳನ್ನು ಮಾಡಿ ನಮ್ಮ ಈಗಿನ ಮುಂದಿನ ಪೀಳಿಗೆ ಮತ್ತು ಅವರ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳು ಅವರ ಮುಂದಿನ ಪೀಳಿಗೆಯವರು ಸುರಕ್ಷಿತವಾದಂಥ ಬೆಂಗಳೂರು ಮಹಾನಗರದಲ್ಲಿ, ಸುರಕ್ಷಿತವಾದಂಥ ಕರ್ನಾಟಕ ರಾಜ್ಯದಲ್ಲಿ ಇರಬೇಕು ಅನ್ನೋ ಒಂದು ಧ್ಯೇಯ ಇಟ್ಕೊಂಡು ನೀವು ಕೆಲಸ ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.